ಹೋಯ್ತು. ಎರಿಯಲ್ಲಿ ಬಿತ್ತಾಕತ್ತಿದ್ರು, ಬಿತ್ತಿ ಹಸ್ತಿತ್ತು, ಊಟ ಮಾಡ್ತಿದ್ರು. ಕೈ ಬಹಳ ಚಲೋ ತಕ್ಕೊಳ್ಳಿರ್ಲಿಲ್ಲ, ಎಲ್ಲ ಕೆಸರಾಗಿದ್ದು, ಕೈ ತೊಳೆದಿರ್ಲಿಲ್ಲ. ಅಲ್ಲೇ ಹತ್ತಿರಕಿ ಪಲ್ಲೆ ಅಂತ ಇಂಥದ್ದು ಊಟ ಮಾಡ್ತಿದ್ರು. ಅಪ್ಪಳಿದ್ರು ಗಾಡಿ ತರ ಬಂದ್ರು. ಅವ್ರನ್ನ ನೋಡಿ ತರಿವಿದೇವಿ, ತೆಳಗಿಳಿದ್ರು. ಅಪ್ಪಗಳು ಯಾಕೋ ತೆಳಗಿಳಿದ್ರೆ ತನಸ್ತು, ಬರಿಲ್ಲ ಅಂತೇಳಿ ಕರ್ಕೊಂಡು ಹೋದರು. ಅಪ್ಪಗಳು ಬರೋದು ನೋಡಿ ಅವ ರೈತರು ಕೈಯಾಗ ರೊಟ್ಟಿ ಹಿಡ್ಕೊಂಡು ಎದ್ದು ನಿಂತರು. ನಿಮ್ಮ ಊಟ ಮಾಡ್ರಿ, ನೀವು ಹೇಳ್ಬೇಡ ಊಟ ಮಾಡ್ರಿ, ನಿಮ್ಮ ಊಟ ನೋ ಮಾಡೋದು ನೋಡಕ್ ಬಂದೀನಿ ಅಂತ ಹೇಳಿದ್ರು. ಅಲ್ಲೇ ಬಾಜು ನಾಯಿ ಇತ್ತು, ನಾಯಿಗೊಂದು ರೊಟ್ಟಿ ಒಯ್ದಿದ್ರು, ಈ ಕಡೆ ಊಟ ಮಾಡ್ತಿದ್ರು. ಅವ್ರ ಮನೆಯವರು ಇನ್ನೊಂದಿಷ್ಟು ತಗೋರಿ ಪಲ್ಯ ತೋರ್ದು ಕೊಡ್ತಿದ್ರು. ಅವಾಗ ಅಪ್ಪಗಳು ಅಂದ್ರು, ನಿಮ್ಮ ಗಾಡಿ ಒಳಗೆ ಏನಾದ್ರೂ ಹಣ್ಣು ಅದಾವ ಅಂತ ಕೇಳಿದ್ರು. ಅದಾವ್ರಪ್ಪ ಹಣ್ಣು, ಅವರು ನಮ್ಗೆಲ್ಲರಿಗೆ ಕೊಟ್ಟಿದ್ದಾರೆ, ಆ ಹಣ್ಣು ತೊಂಬರ ತಿಳ್ಕೊಂಡು ಆ ಹಣ್ಣನ್ನು ಎಲ್ಲವನ್ನ ತರಿಸಿ ಆ ರೈತರಿಗೆ ಕೊಟ್ಟರು. ಆ ರೈತರಂದ್ರು, ಸಾಕ್ಷಾತ್ ದೇವರೇ ಬಂದರು ನಮಗೆ ಇವತ್ತನ್ನಂತ ಮಾತನ್ನು ಹೇಳಿದರು. ಹೀಗೆ ಅಪ್ಪಗಳು ಹಳ್ಳಿಯ ಜನರನ್ನ ಪ್ರೀತಿಸುವಂಥವ್ರು. ಅಷ್ಟೇ ಅಲ್ಲ, ಒಂದು ಊರಲ್ಲಿ ಎಲ್ಲರ ಮನೆಗೆ ಅಪ್ಪಗಳನ್ನ ಕರೀತಿದ್ರು. ಒಬ್ಬ ಬಡು ಹೆಣ್ಮಗಳು, ಆಕೆದೊಂದು ಪತ್ರೆದ ಮನೆ, ಆಕೆಗೆ ಒಂದು ಅಳುಕು, ನಂದು ಪತ್ರೆದ ಮನೆ ಅದ, ಬಡೂರ್ ನಾವು, ನಮ್ಮ ಮನೆಗೆ ಎಲ್ಲಿ ಬರ್ತಾರಂತ ತಿಳ್ಕೊಂಡು ಆಕೆ ಒಂದು ಆರತಿ ತಗೊಂಡು ಒಂದು ಕೊಡ ನೀರು ತಗೊಂಡು ಹಿಂಗ ಮನೆ ಹಂಗ ಮುಂದೆ ರಸ್ತೆ ಇತ್ತು, ಅಲ್ಲಿ ಬಂದು ನಿಂತಿದ್ದಳು ತನ್ನ ಮಗಳ ಮಕ್ಕಳು ಕರ್ಕೊಂಡು ಆ ತಾಯಿ. ಅಪ್ಪಗಳು ಕಾರ್ ತರವಿದ್ರು, ಆ ಕಾಲಿಗೆ ನೀರ್ ಹಾಕ, ಅಪ್ಪಗಳು ಕಾಲಿಗೆ ನೀರ್ ಹಾಕ್ಸ್ಕೊಳ್ದಿಲ್ಲ, ನೀರ್ ಹಾಕಾಕತ್ತಿದ್ಲು. ಇಲ್ಯಾಕೆ ಹಾಕ್ತಾರ ಅವರು ಅಂತ ನಮಗ್ ಕೇಳಿದ್ರು. ಆ ತಾಯಿ ಹೇಳಿದ್ಲು, ಅಪ್ಪ ನಾ ಮುಂದೆ ಹೇಳಿದಳು ಆಕೆ, ನಮ್ಮ ಮನೆ ಪತ್ರೆದದ್ರಿ, ಈಟ ಅದ, ಅಪ್ಪಗಳು ಬರ್ತಾರ, ನಾ ಕರ್ಕೊಂಡು ಹೋಗಕ್ ಒಲ್ಲೆ ಅನ್ನಿಸ್ತ ನನಗ, ಅದಕ್ಕೆ ಇಲ್ಲೇ ನನ್ನ ಭಕ್ತಿ ಸಮರ್ಪಣೆ ಮಾಡ್ಬೇಕು ಅಂತಂದಾಗ ಅಪ್ಪಗಳಿಗೆ ನಾವು ವಿಚಾರ ಹೇಳಿದೇವಿ. ಅಪ್ಪಗಳು ಅಂದರು, ನಿನ್ನ ಮನೆ ಸಣ್ಣದಿರ್ಬೋದು, ನಿನ್ನ ಮನಸ್ಸು ದೊಡ್ಡದದ, ಬರ್ತೀನಿ ನಡಿಯತ್ತಿ ಹೋದ್ರೆ. ಹೀಗೆ ಅಪ್ಪಗಳು ಎಲ್ಲರನ್ನ ಪ್ರೀತಿಸುವಂತ ಆ ಹೃದಯ. ಆದ್ದರಿಂದಲೇ ಅವತ್ತು ಇವತ್ತು ದೇವರಾದರು, ಮಹಾತ್ಮರಾದರು, ಸಂತರಾದರು. ಅವರಿಗೆ ನಮ್ಮ ಸದಾಶಿವ ಸ್ವಾಮಿಗಳು ಹೇಳಿದರು, ಹಳ್ಳಿಯ ರೈತರು ಬಂದ್ರೆ ಬಹಳ ಪ್ರೀತಿ, ಹೆಣ್ಮಕ್ಳು ಬಂದ್ರೆ ಬಹಳ ಪ್ರೀತಿ, ಮತ್ತು ನೀವು ವಿಜಯಪುರದವರು ನಾವು ಬಂದ್ರೆ ಸರಿ ಮಾಡ್ತಿಲ್ಲ ಅಂತ ಕೇಳಿರಿ. ಎಲ್ಲರನ್ನೂ ಪ್ರೀತಿಸ್ತಾ ಇದ್ರು. ಎಲ್ಲರನ್ನು ಒಮ್ಮೆ ಅಫ್ಜಲ್ಪುರದ ಪ್ರವಚನಕ್ಕೆ ಅಪ್ಪಗಳನ್ನ ಆಮಂತ್ರಣ ಮಾಡಿದ್ರು ಒಂದು ತಿಂಗಳು. ಒಮ್ಮೆ ಆಗಿತ್ತಲ್ಲಿ. ಮತ್ತೊಂದು ಎಂಟು ವರ್ಷ ಬಿಟ್ಟು ಮತ್ತೆ ಅಪ್ಪಗಳಿಗೆ ಆಮಂತ್ರಣ ಮಾಡಿದರು. ಬಹಳ ಸಲ ಅವರು ಎಲ್ಲರೂ ಬಂದ್ರ ಹಿರಿಯರು, ಆ ನೋಡೋಣ ಸಾವಕಾಶ ನೋಡೋಣ, ನಿಮ್ಮ ಊರಿಗೆ ಒಮ್ಮೆ ಆಗ್ಯದ, ಇನ್ನೂ ಒಂದಿಷ್ಟು ಹಳ್ಳಿಗಳಿದಾವ, ಅವು ಹೋಗಿಲ್ಲ ಅಂತಂದಾಗ ಅವ್ರು ನಾಲ್ಕು ನಾಲ್ಕೈದು ಸಲ ಬಂದು ಹೋದರು. ಅಲ್ಲಿಂದ ಒಂದು ಐವತ್ತು ಮಂದಿ, ಒಂದು ನೂರು ಮಂದಿ ಹೆಣ್ಮಕ್ಳು ಬಂದರು.
ಅಫ್ಜಲ್ಪುರದಿಂದ ಬಂದು ಅಪ್ಪಗಳಿಗೆ ನಮಸ್ಕಾರ ಮಾಡಿದರು. ಅಪ್ಪಗಳ, ನಾವು ವಿಜಯಪುರದವ್ರ ಹೆಣ್ಣು ಮಕ್ಕಳು, ಈ ನಮ್ಮ ತವ್ರ ಮನೆ ವಿಜಯಪುರ, ನಾವು ನೂರು ಮಂದಿ ಹೆಣ್ಮಕ್ಳು ಅಫ್ಜಲ್ಪುರದಾಗ ಇದ್ದೀವಿ. ನಮ್ಮ ದೊಡ್ಡವರಿಗೆ ಇವ ನಾವು ನಮ್ಮ ಮಕ್ಕಳ ನಮ್ಮ ಮಕ್ಕಳನ್ನ ಕೊಟ್ಟೇವಿ. ಅವು ದೀಪಾವಳಿ ಅಮಾವಾಸ್ಯೆಗೆ ಬಂದಾವ ದೀಪಕ್ಕೆ ಬೆಳಗಾಕ, ನಿಮ್ಮ ಪ್ರವಚನ ಕೇಳ್ಕೊಂಡು ಹೊಕ್ಕವತ್ತ ನೀವು ಬರಬೇಕು ಅಂತ ಆಮಂತ್ರಣ ಮಾಡಿದ್ರು ಅವ್ರು. ಹಾಗಂದ ಕೂಡಲೇ ಅಪ್ಪಗಳು ಹೇಳಿದ್ರು, ಆಗ್ಲಿ ನಿಮ್ಮ ಹಿರಿಯರು ಬರಲಿ, ನಾ ತಾರೀಖು ಕೊಡ್ತೀನಿ ತಿಳ್ಕೊಂಡು ಮುಂದೆ ಒಂದೇ ವಾರದಲ್ಲಿ ಅಫ್ಜಲ್ಪುರಕ್ಕೆ ಮತ್ತೆ ಸಮಯ ಕೊಟ್ಟರು. ಅಷ್ಟು ಹಳ್ಳಿ ಜನರ ಪ್ರೀತಿಸ್ತಾ ಇದ್ರು, ರೈತರಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು. ಹಾಗೆ ಇವತ್ತು ನಮ್ಮ ಹಳ್ಳಿ ಹೆಣ್ಮಕ್ಕಳು ಬಹಳ ಹೃದಯವಂತರು. ಹಾಗೆ ತಾವು ಶ್ರೀಮಂತರು ಇರ್ಬೋದು, ಕೊಟ್ಟ ಮನೆ ಗಂಡನ ಮನೆಯಲ್ಲಿ ತೂಗು ಮಂಚದ ಮೇಲೆ ಅವರು ಮಲಗಬಹುದು, ಆದ್ರೆ ತವ್ರ ಮನೆ ಬಗ್ಗೆ ಅಭಿಮಾನ ಮತ್ತು ಪ್ರೀತಿ ಅಷ್ಟೇ ಬಹಳ ಶ್ರೇಷ್ಠವಾಗಿರುವಂತಹದ್ದು ನಮ್ಮ ಹೆಣ್ಮಕ್ಳಿಗೆ. ಅವರು ನೋಡ್ಬೇಕು, ಆ ಬೀಸುವಾಗ ಹಾಡ್ತಿದ್ರು, ಕಸ ತೆಗೆಯುವಾಗ ಹಾಡ್ತಿದ್ರು. ಒಬ್ಬಕ್ಕೆ ಹೆಣ್ಮಗಳು ಹಾಡ್ತಾಳ ನೋಡ್ರಿ, ಅಣ್ಣನಾರೆತ್ತು ತಮ್ಮನ ಮೂರೆತ್ತು ನನ್ನಪ್ಪನೆತ್ತು ಹದಿನಾರು, ನನ್ನಪ್ಪನೆತ್ತ ಹದಿನಾರು ಬರುವಾಗ ನನ್ನೂರ ಭೂಮಿ ನಡಗ್ಯದ. ಆ ಊರ ಎತ್ತರಕ್ಕಿಲ್ಲನ್ರಿ ಇಷ್ಟು. ಅಂದ್ರ ತವ್ರ ಮನೆಯಿಂದ ಅಣ್ಣನಾರೆತ್ತು ತಮ್ಮ ಆ ತಮ್ಮನ ಮೂರೆತ್ತು ಅಣ್ಣನಾರೆತ್ತು ನಮ್ಮಪ್ಪನೆತ್ತು ಹದಿನಾರು ಬರುವಾಗ ನನ್ನೂರ ಭೂಮಿ ನಡಿಗೆದಂತ ತಿಳ್ಕೊಂಡು ಹೇಳ್ಬೇಕಾದ್ರೆ ಆ ತಾಯಿಗೆ ತವ್ರ ಮನೆಯ ಅಭಿಮಾನ ಎಷ್ಟಿರ್ಬೇಕು ಅನ್ನೋಂಥದ್ದು ಗೊತ್ತಾಗ್ತಾ ಇದೆ. ಅಂತ ಒಂದು ಜನಪದ ಸಾಹಿತ್ಯ ಬಹಳ ಶ್ರೇಷ್ಠವಾಗಿರುವಂತಹದ್ದು. ಇವತ್ತು ರೈತರು, ನಮ್ಮ ಹಳ್ಳಿಯ ರೈತರು ನಿಮಗೆ ಗೊತ್ತಿದೆ, ಬಿತ್ತಕ್ಕೆ ಹೋಗ್ತಾರೋ ಎಷ್ಟು ಸುಂದರ ನೋಡ್ರಿ. ನಾನೇನು ಬಹಳ ಸಮಯ ತಗೊಳ್ಳೋದಿಲ್ಲ. ಬಹಳ ಸುಂದರವಾದಂಥ ರೈತ ನಮ್ಮ, ಯಾಕಂದ್ರೆ ಭಾರತ ಅಂದ್ರೆ ರೈತರು, ಕೃಷಿ, ಕೃಷಿಯ ದೇಶ ನಮ್ದು. ಗಾಡಿ ಹೂಡ್ಕೊಂಡಿರ್ತಾರ, ಎರಡೆತ್ತು ತಗೊಂಡು ಗಾಡಿ ಹೂಡ್ಕೋತಾರ, ಅದ್ರಾಗ ಒಂದಿಷ್ಟು ಕೂರ್ಗಿ ಕುಂತಿ ಇಟ್ಕೊಂಡಿರ್ತಾರ, ಒಂದಿಷ್ಟು ನೀರು ಇಟ್ಕೊಂಡಿರ್ತಾರ, ಬುತ್ತಿ ಕಟ್ಕೊಂಡಿರ್ತಾರ, ಹೆಂಡತಿ ಗಂಡತಿ ಕೂತಿರ್ತಾರ, ಹೊಲಕ್ಕೆ ಹೊಂಟಿರ್ತಾರ. ಅವ್ರು ಹೊಲಕ್ಕೆ ಹೋಗುವಾಗ ಗಾಡಿ ಹುಡ್ಕೊಂಡು ಹೋಗುವಾಗ ಆ ಗಾಡಿ ಕೆಳಗೊಂದು ನಾಯಿ ಹೊಂಟಿರ್ತದ ನೋಡ್ರಿ ನೀವು, ಅದು ನಾಯಿ ಎಲ್ಲಿರ್ತದ? ಹಿಂಗ್ ಹೋಗುವಾಗ ಮತ್ತೊಂದು ರೈತರ ನಾಯಿ ಏನಾದ್ರೂ ಕಡ್ಲಿಕ್ಕೆ ಬತ್ತಂದ್ರೆ ನಾಯಿಗೆ, ಆ ನಾಯಿ ಏನ್ ಮಾಡ್ತದಂದ್ರ ಎತ್ತುಗಳ ಬಡ್ಡ್ಯಾಗ ಎತ್ತುಗಳ ಕಡೆ ಹೋಗ್ತದ. ಅಲ್ಲಿ ಅದು ಬೇರೆ ನಾಯಿ ಕಡೆಯಕ್ಕೆ ಬಂದ್ರೆ ಎತ್ತುಗಳು ಆ ನಾಯಿಗೆ ಒದ್ದು ಅದನ್ನ ಈ ನಾಯಿ ರಕ್ಷಣೆ ಮಾಡ್ತದೆ. ಇದು ಹಳ್ಳಿಯ ಜೀವನದ ಬದುಕು. ಅಲ್ಲಿ ಹೋಗಿ ಬಿತ್ತಿ ಬೆಳೆದು ಆ ಆ ಗಳೆ ಹೊಡೆದು ಮಧ್ಯಾಹ್ನ ಊಟಕ್ಕೆ ಕೂತಾಗ ಯಾರಾದ್ರೂ ಬಂದ್ರೆ, ಯಾರಾದ್ರೂ ಅವಾಗ ಬಂದ್ರ ಅವರಿಗೆ ಊಟ ಆಗುವಷ್ಟು ಕಟ್ಕೊಂಡು ಹೋಗುವಂಥವ್ರು ಜಗತ್ತಿನೊಳಗೆ ಯಾರಾದಿದ್ರೆ ಅದು ರೈತ ಕುಟುಂಬ ಅನ್ನೋಂಥದ್ದು ಇವತ್ತು ನಾವು ನೆನಪಿಡಬೇಕು. ಇವತ್ತ ಹಳ್ಳಿಯಲ್ಲಿ ಐದು ಮಂದಿ ಬುತ್ತಿ ಕಟ್ಟಿದರೆ, ಇನ್ನೂ ಐದು ಮಂದಿ ಬುತ್ತಿ ಕಟ್ಟಿದರೆ ಹೊಲಕ್ಕೆ ಹತ್ತು ಮಂದಿ ಊಟ ಮಾಡ್ತಾರೆ.
ಬೆಂಗಳೂರಂತ ಸಿಟಿ ಒಳಗ, ಶಹರದೊಳಗ ಹತ್ತು ಮಂದಿ ಊಟ ಕಟ್ಟಿದ್ದು ಐದೇ ಮಂದಿ ಮಾಡ್ತಾರೆ. ಅದಕ್ಕೆ ರೈತರು ಬದುಕು ಬಹಳ ಶ್ರೀಮಂತ ಬದುಕು, ಅದು ಅಳಿಸಿ ಹೋಗಬಾರ್ದು, ಮತ್ತೆ ಮರಳಿ ಬರಬೇಕು. ನಾವೆಲ್ಲರೂ ರೈತರಾಗಬೇಕು, ನಾವೆಲ್ಲರೂ ಹೊಲದಲ್ಲಿ ಹೋಗಿ ಊಟ ಮಾಡಬೇಕು. ಇವತ್ತಿನ ಮಕ್ಕಳಿಗೆ ಹೊಲ ಎಲ್ಲಿ ಅದಾವ ಗೊತ್ತಿಲ್ಲ, ಈಗಿನ ಸೊಸೆಯರು ಹೊಸದಾಗಿ ಸೊಸೆಯಾಗಿ ಬಂದವಳಿಗೆ ಹೊಲ ಎಲ್ಲಿಗೂ ಗೊತ್ತಿಲ್ಲ. ಹಾಗೆ ಆಗಬಾರ್ದು. ನಮ್ಮ ಬದುಕು ರೈತರ ಬದುಕು ಆಗಬೇಕು. ರೈತರ ಬದುಕು ಅದು ಶ್ರೀಮಂತರ ಬದುಕು ಅನ್ನಂತ ಮಾತನ್ನ ಹೇಳುತ್ತಾ ಇವತ್ತು ಆ ನಮ್ಮ ಸದಾಶಿವ ಸ್ವಾಮಿಗಳು ಬಹಳ ಸುಂದರವಾಗಿ ತಮ್ಮ ಅನುಭವವನ್ನು ಎಡಿ ಮಾಡಿದರು. ಇವತ್ತಿನ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿರುವಂಥ ಸಚಿವರಾಗಿರುವಂಥ ಶಿವಾನಂದ ಪಾಟೀಲ್ರು ಇವತ್ತು ಬಂದು ತಮ್ಮ ಅನುಭವವನ್ನು ಹಂಚಿಕೊಂಡಾರ. ಆ, ಈ ಮೂವತ್ತೈದು ವರ್ಷಗಳ ಹಿಂದೆ ನಾನು ಮೊದಲು ಬಂದಾಗ ಆ, ಶಿವಾನಂದ ಪಾಟೀಲ್ರು ಆತ ದೊಡ್ಡಪ್ಪಗಳಿಂದ ಅವರು ಪರಮ ಶಿಷ್ಯರು. ಅವರು ಆಗಾಗ ಮನಿ ಪ್ರಸಾದ ಮಾ ಮಾಡುವುದನ್ನ ಆ ಮಾಡ ಮಾಡಿಸ್ತಿದ್ರು. ಅದನ್ನ ನಾವು ಕಾಯ್ಕೋತ್ ಕುಂದಿರ್ತಿದ್ದೀವಿ, ಯಾವಾಗ ಕರೀತಾರಂತ. ಅಂತ ಒಂದು ಪರಮ ಭಕ್ತರು ಮತ್ತು ಅಷ್ಟೇ ಅಪ್ಪಗಳಿಗೆ ಪ್ರೀತಿಗೆ ಪಾತ್ರರಾದವರು. ಒಂದು ಸಲ ಎರಡು ವರ್ಷದ ಹಿಂದೆ ಸಾಯಂಕಾಲ ಐದು ಗಂಟೆ ಆಗಿತ್ತು. ಆ, ಗೌಡ್ರು ಫೋನ್ ಮಾಡಿದ್ರು, ನಾನು ಅಪ್ಪಗಳ ಪೆಟ್ಟಿಗೆ ಬರ್ತೀನಿ ರೀ ಅಂತೇಳಿ. ಬರ್ರಿ ಗೌಡ ಅಂತಂತ ಅಪ್ಪಗಳಿಗೆ ಹೇಳಿದೆ. ಬರ್ಲಿ ಅಂದರು. ಅಲ್ಲಿ ಮ್ಯಾಲೆ ಕೂತಿದ್ರು, ಒಂದಿಷ್ಟು ಹಣ್ಣು ತಂದು ಕೊಟ್ಟರು. ಅವರು ಈ ನಮ್ಮಲ್ಲಿ ಸ್ವಲ್ಪ ಸೊಳ್ಳೆದವ್ರಿ, ಬಹುತರ ನಿಮಗೂ ಕಡಿತಾವಲ್ಲ ಗೊತ್ತಿಲ್ಲ. ಆ ಸೊಳ್ಳೆ ಬರ್ತಿದ್ದಂಗೆ ಹೊಡ್ಕೋತ ಕೂತಿದ್ರು ಅಪ್ಪಗಳು. ಆ ಅಪ್ಪಗಳು ಕೂಡ ಎಲ್ಲ ಮಾತಾಡಿದ್ರು. ಅಪ್ಪಗಳು ಆಗಾಗ ಸುಮ್ಮನೆ ಟಾವೆಲ್ಲೇ ಆ ಸೊಳ್ಳೆಗಳನ್ನು ಹೊಡಿತಿದ್ರು. ಇಷ್ಟು ಮಾಡಿ ಆ ಅಪ್ಪಗಳು ಭೇಟಿಯಾಗಿ ಹೋದರು. ಮರುದಿವಸ ಒಂದು ಸ್ವಲ್ಪ ಇಂಜಿನಿಯರ್ನ ಬಡಿಗೆರ್ ಕರ್ಸಿ ಕಡ್ ಕಳಿಸಿಕೊಟ್ರು. ಅವ್ರು ಬಂದು ಹೇಳಿದ್ರು, ನನಗೆ ಭೇಟಿ ಆದರು, ಇಲ್ರಿ ಶಿವಾನಂದ ಗೌಡ್ರು ಕಳಿಸ್ಯಾರ, ಸೊಳ್ಳೆ ಭಾಳ ಆಗ್ಯಾವತ್ತ ಮ್ಯಾಲೆ, ಅದಕ್ಕೆ ಈ ಬಾಗಿಲಿಗೆ ಕಿಟಕಿಗೆ ಜಾಳ್ಗಿ ಹಾಕಕ್ ಕಳಿಸಿಕೊಟ್ಟಾರ ನಮಗಂತ ಹೇಳಿದ್ರು. ನಾನು ಹೋಗಿ ಅಪ್ಪಗಳಿಗೆ ಹಿಂಗ ಗೌಡ್ರು ಕಳಿಸಿಕೊಟ್ಟಾರಂತ ಎಲ್ಲ ಮಾಡ್ತಾರಂತ ಹೇಳಿದೆ. ಅವಾಗ ಹಾಕ್ಸೋ ನನ್ ಬ್ಯಾಡ್ರಪ್ಪ ಅಂತ ನಾ ಕೇಳಿದೆ. ಅವಾಗ ಅಪ್ಪಗಳು ಹೇಳಿದ್ರು, ಅವ್ರು ತಲೆಗೂ ಮಾಡೋದು ಬತ್ತಂದ್ರೆ ಯಾರ ಮಾತು ಕೇಳಂಗಿಲ್ಲ, ಮಾಡ್ಲಿ ಬಿಡು ಅಂದ್ರು ಅವ್ರು. ಅಷ್ಟು ಅವರು ಪ್ರೀತಿಗೆ ಪಾತ್ರ ಆಗಿರುವಂಥವ್ರು. ಅವರು ಯಾವಾಗಲೂ ಆಶ್ರಮದ ಮೇಲೆ ಅಭಿಮಾನ ಭಕ್ತಿಯಿಂದ ಇಟ್ಕೊಂಡು ಬಂದವರು. ಮೊನ್ನೆ ಬಂದ ಕೂಡಲೇ ನಾವು ಬರ್ರಿ ಸಚಿವರ ಗೌಡ ಅಂದೇವಿ. ಅಪ್ಪಗಳ ನಾನು ಸಚಿವರಲ್ಲಿ ಏನೇ ಇರಲಿ, ನಾವು ಹೊರಗೆ ಆಶ್ರಮದಲ್ಲಿ ನಾನು ಅಪ್ಪಗಳ ಶಿಷ್ಯನಾಗಿ ಬರ್ತೀನಿ ಅನ್ನೋಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅದರ ಜೊತೆಗೆ ನಮ್ಮ ಜಗಜಂಪಿ ಎಸ್ ಸಾಹೇಬರು, ಬಸವರಾಜ್ ಜಗಜಂಪಿ ಅವರು ಬಹಳ ಸುಂದರವಾದಂಥದ್ದು. ಅವರು ಅಪ್ಪಗಳು ಎಲ್ಲೆಲ್ಲಿ ಪ್ರವಚನ ನೀಡ್ತಾವೋ ಅಲ್ಲೆಲ್ಲಿ ಆ, ಸದಾ ಅವರ ಪ್ರವಚನ ಇರ್ತಿತ್ತು. ಯಾಕಂದ್ರೆ ಇಂಥ ಕಾರ್ಯಕ್ರಮಗಳನ್ನ ಮೇಲಿನ ಮೇಲೆ ಆಯೋಜನೆ ಮಾಡ್ತಿದ್ರು. ಅವಾಗ ನಾವು ಹೋಗಿ ಹೇಳಿದಾಗ ಅವ್ರು ಹತ್ತಿದ್ರು ಜಗಂತಿ ಸರು, ಅಪ್ಪಗಳು ಹೇಳ್ಯಾರ, ನಾ ಏನೇ ಕಾರ್ಯಕ್ರಮ ಇದ್ರು ಬಿಟ್ಟು ಬರ್ತೀನಿ ಅಂತ ಹೇಳ್ತಿದ್ರು ಅವರು. ಇನ್ನೂ ಇವತ್ತು ಸಮಯ ಸಿಕ್ಕಿಲ್ಲ ಅವರಿಗೆ. ನಿಮ್ಮ ಕಣ್ಣ ನೀರು ಹರಿದು ಮತ್ತೆ ನಿಮ್ಮ ತವ್ರ ಮನೆಗೆ ಹೋಗುವಂಗ ಮಾತಾಡೋರಿದ್ರು ಅವರು. ಅವರಿಗೆ ಇನ್ನೂ ಸಮಯ ಸಿಕ್ಕಿಲ್ಲ. ಮತ್ತೊಮ್ಮೆ ಇಂಥ ಅವಕಾಶಗಳು ನಮಗೆ ಬರಲಿ, ಅಪ್ಪಗಳ ಆಶೀರ್ವಾದ ಇರಲಿ ಅಂತ ತಿಳ್ಕೊಂಡು ಹೇಳುತ್ತಾ, ನಮ್ಮ ಅರುಣ ಶಹಾಪುರ್ ಅವರು ಬಹಳ ಸುಂದರವಾಗಿ ಅವರು ತಮ್ಮ ಮಾತನ್ನು ಹೇಳಿದರು. ಅಪ್ಪಗಳು ಒಬ್ಬರು ತತ್ವಜ್ಞಾನಿಗಳು, ಸಾಮಾನ್ಯವಾದಂಥ ಧಾರ್ಮಿಕ ಗುರುಗಳೆಲ್ಲ ಸಾಲಿನಲ್ಲಿ ಬರೋರು ಅಲ್ಲ, ಅವರು ತತ್ವಜ್ಞಾನಿಗಳು ಅನ್ನೋಂಥದ್ದನ್ನ ಬಹಳ ಸುಂದರವಾಗಿ ಹೇಳಿದರು. ಅವರೆಲ್ಲರಿಗೂ ಕೂಡ ಅಪ್ಪಗಳ ಆಶೀರ್ವಾದ ಸದಾ ಇರಲಿ ಅಂತ ತಿಳ್ಕೊಂಡು ಹೇಳಿ, ಶಾಂತ ರೀತಿಯಿಂದ ಕೂತು ಕೇಳಿದ ನಿಮ್ಮೆಲ್ಲರಿಗೂ ಅಪ್ಪಗಳ ಆಶೀರ್ವಾದ ಸದಾ ಇರಲಿ ಅಂತ ತಿಳ್ಕೊಂಡು ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ.
ಪೂಜ್ಯರಿಗೆ ವಂದನೆಗಳು. ಭಾಲ್ಕಿ ಇದೀಗ ತಾನೇ ಆಗಮಿಸಿರುವಂತಹ ಭಾಲ್ಕಿಯ ಹಿರೇಮಠ ಸಂಸ್ಥಾನದ ಆ, ಪೂಜ್ಯ ಶ್ರೀ ಮಹಾಲಿಂಗ ಮಹಾಸ್ವಾಮಿಗಳು ಹಾಗೂ ಬಸವಲಿಂಗ ದೇವರಲ್ಲಿ ಈ ಆಶ್ರಮದ ಪರವಾಗಿ ಅವರಿಗೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕೊನೆಯದಾಗಿ ಆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಗಣ್ಯಮಾನ್ಯರು, ಸಚಿವರು, ಎಲ್ಲ ಆಶ್ರಮದ ಆ, ಹಾಗೂ ಇತರ ಎಲ್ಲ ಆಶ್ರಮದ ಈ ಸದ್ಭಕ್ತರು, ಎಲ್ಲ ಹಿರಿಯರು, ಶರಣ ತಂದೆ ತಾಯಿಗಳಿಗೆ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು.